ಇಂದ್ರಿಯಗಳನ್ನು ನಿಯಂತ್ರಿಸುವುದು ಹೇಗೆ? ಭಗವಂತನ ಸೇವೆಯನ್ನು ಮಾಡಿ ನಿಯಂತ್ರಿಸಬಹುದೇ? ಅಲ್ಲೇ ಉತ್ತರ ಇದೆ. ಖಂಡಿತ ಭಗವಂತನ ಸೇವೆ ಮಾಡಿ ಇಂದ್ರಿಯಗಳನ್ನು ನಿಯಂತ್ರಿಸಬಹುದು. ನಿಯಂತ್ರಿಸುವುದು ಅಂದರೆ ಏನರ್ಥ? ಅದನ್ನು ಒಳ್ಳೆ ಕೆಲಸಕ್ಕೆ ಜೋಡಿಸಿ, ಅದಕ್ಕೆ ನೀವು ಫ್ರೀ ಕೊಟ್ಟರೆ ಮಾತ್ರ ಅದು ಬೇಡವಾದ ಕೆಲಸಕ್ಕೆ ಓಡುತ್ತೆ. ನೀವು ಯಾವಾಗಲೂ ಅದನ್ನು ರೆಸ್ಟ್ ಲೆಸ್ ಆಗಿ ಒಳ್ಳೆ ಕೆಲಸದ ಕಡೆಗೆ ಜೋಡಿಸ್ತಾ ಇದ್ರೆ ಬೇರೆ ಆಲೋಚನೆ ಮಾಡ್ಲಿಕ್ಕೆ ಶಕ್ತಿ ಇತ್ತು. ನೀವು ಬೇರೆ ಸುಮ್ಮನೆ ಕೂತ್ರಿ ಅಂದರೆ ಮನಸ್ಸು ದೆವ್ವದ ಮನೆ ಆಗ್ಬಿಡುತ್ತೆ, ಬೇಡವಾದದನ್ನು ಆಲೋಚನೆ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ನೀವು ಒಂದಾದ್ಮೇಲೆ ಒಂದು ಏನಾದರೂ ಒಂದು ಕೆಲಸ ಮೈ ಮೇಲೆ ಹಾಕೊಂಡು ಮಾಡ್ತಾ ಇದ್ರೆ ಮನಸ್ಸು ಅದು ಕೆಟ್ಟದ್ದನ್ನು ಯೋಚಿಸ್ಲಿಕ್ಕೆ ಹೋಗುವುದೇ ಇಲ್ಲ. ಆವಾಗ ತನ್ನಿಂದ ತಾನೇ ನಮ್ಮ ನಿಯಂತ್ರಣಕ್ಕೆ ಬರುತ್ತೆ. ಅದು ಮಗು ಇದ್ದ ಹಾಗೆ. ನೀವು ಅದಕ್ಕೆ ಏನಾದರೂ ನೀವು ಬೇರೆ ಕೆಲಸ ಕೊಡ್ತಾ ಇದ್ರೆ ಅಥವಾ ಏನಾದರೂ ಅದನ್ನು ಎಂಗೇಜ್ ಮಾಡ್ತಾ ಇದ್ರೆ ಅದು ಬೇಡವಾದ ಕೆಲಸಕ್ಕೆ ಹೋಗುದಿಲ್ಲ. ನೀವು ಅದನ್ನು ಸುಮ್ಮನೆ ಬಿಟ್ಟರೆ ಅದು ಸೀದಾ ಹೋಗಿ ಹಾರ ಎಳೆಯುವುದು, ಕಿತ್ತು ಹಾಕೋದು, ಏನೋ ವಸ್ತುಗಳನ್ನು ಸಿಕ್ಕಿದ್ದನ್ನೆಲ್ಲ ಮುರಿದು ಹಾಕೋದೆಲ್ಲ ಮಾಡುತ್ತೆ. ಅದಕ್ಕೆ ಒಂದು ಮುರಿದು ಹಾಕೋ ಕೆಲಸನೇ ಕೊಡಿ, ನಿಮ್ಗೆ ಉಪಯೋಗ ಆಗುತ್ತೆ. ನೀವು ತರಕಾರಿ ಕೊಡಿ, ಮುರಿದು ಹಾಕ್ಲಿಕ್ಕೆ ಹೇಳಿ ಬೀನ್ಸನ್ನು. ನೀವು ಹೇಗಾದರೂ ಮುರಿದ್ರೂ ತೊಂದರೆ ಇಲ್ಲ, ಹೊಟ್ಟೆಗೆ ಹೋದ್ಮೇಲೆ ಅದು ಹಾಗೆ ಆಗೋದಲ್ವಾ. ಮತ್ತೆ ಬೇಕಾದಾಗ ಅದನ್ನು ಆಕಾರ ತಗೊಳ್ಳಿ. ಅದಕ್ಕೇನೋ ಒಂದು ಮುರಿಯೋ ಕೆಲಸ ಮಾಡಬೇಕು ಅಂತಿದ್ದಾಗ ನಿಮಗೆ ಯಾವುದರಿಂದ ಮುರಿದ್ರೆ ಉಪಯೋಗ ಆಗುತ್ತೋ ಅದನ್ನು ಕೊಟ್ಟರೆ ಮಗು ಎಂಗೇಜ್ ಆಗುತ್ತೆ, ನಮಗೂ ಕೆಲಸ ಆಗುತ್ತೆ. ಹಾಗೆ ನಮ್ಮ ಮನಸ್ಸಿಗೆ ಕೆಲವೊಮ್ಮೆ ಏನೋ ಮಾಡಬೇಕು ಅಂತಿರುತ್ತೆ, ಆ ಮಾಡೋದ್ರಿಂದ ಏನು ಲಾಭ ಆಗುತ್ತೋ ಆ ಕಡೆಗೆ ದಿಕ್ಕನ್ನು ಅದಕ್ಕೆ ತೋರಿಸಿದ್ರೆ ಆ ಕೆಲಸದಲ್ಲಿ ಅದು ತೊಡಗುತ್ತೆ. ಅದರಿಂದ ಮುಖ್ಯ ಗುರುಗಳ ಸೇವೆ, ಭಗವಂತನ ಸೇವೆ, ಸಮಾಜದ ಸೇವೆ, ಇದೆಲ್ಲವೂ ಕೂಡ ಮನಸ್ಸಿನ ನಿಯಂತ್ರಣಕ್ಕೆ ಅಥವಾ ಇಂದ್ರಿಯಗಳ ನಿಯಂತ್ರಣಕ್ಕೆ ಸಹಕಾರಿಯಾದ ದಾರಿ.